ನೋಡ್ರಿ, ಅವರು ಈ ಗ್ಯಾರಂಟಿ ಅನುಷ್ಠಾನ ಮಾಡೋದ್ರಾಗ ಹಣ್ಣಾಗ್ಯಾರ ಬಹಳ. ಉಳಿದನ್ನ ಅವರ ಅನುಷ್ಠಾನ ಮಾಡ್ತಾರೋ ಇಲ್ಲ ಅಂತ ಪರಿಸ್ಥಿತಿ. ಯಾಕಂದ್ರೆ ನಿನ್ನೆ ಮೊನ್ನೆ ನಾನು ಕಾರಟಗಿ ಕೊಪ್ಪಳ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಡ್ಯಾಮ್ ಗೇಟ್ ಹೊಡೆದಿದ್ದು ತಕ್ಷಣ ನಂಗೆ ಮಾಹಿತಿ ಬಂದ್ಮೇಲೆ ನಾನು ಅಲ್ಲಿ ಸಾಯಂಕಾಲ ವಿಸಿಟ್ ಮಾಡಿದ್ದೆ. ಮಧ್ಯಾಹ್ನ DK Shivakumar ಅವರು ಬಂದು ಹೋಗಿದ್ರು. ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಬಂದು ಹೋಗಿದ್ದಾರೆ. ಆದ್ರೆ ನಾ ಹೇಳುವಂತದ್ದು ಇವತ್ತು ಏನಾಗಿದೆ, ಈ ಒಂದು ಹಣದ ಕೊರತೆಯಿಂದ ಡೇ ಟು ಡೇ ಹೊಸ ಯೋಜನೆ ಬಿಟ್ಬಿಡ್ರಿ, ಹೊಸದಾಗಿ ಡ್ಯಾಮ್ ಕಟ್ಟೋದು ಬಿಟ್ಬಿಡ್ರಿ, ಹೊಸದಾಗಿ ಯಾವುದೋ ಯೋಜನೆಯನ್ನ ಅನುಷ್ಠಾನ ಮಾಡೋದು ಬಿಟ್ಬಿಡ್ರಿ, ಆದ್ರೆ ಇದ್ದಂತ ವ್ಯವಸ್ಥೆನ ನಿರ್ವಹಣೆ ಮಾಡ್ಲಿಕ್ಕೂ ನಿಮ್ಗೆ ಆಗ್ತಾ ಇಲ್ಲ ಅಂತ. ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲಿ ರಾಜಕಾರಣ, ಬೆಳಗಿನ ಸಾಯಂಕಾಲ ರಾಜಕಾರಣ ಮಾಡುವಂಥದ್ದು. ಆದ್ರೆ ಅಲ್ಲಿ ಪ್ರೆಸ್ ಗೇಟ್ ಏನಾಗಿದೆ, ಅದು ಸರಿಯಾಗಿದೇನೋ ಇಲ್ಲೋ. ಈಗ ಅಲ್ಲಿದ್ದಂತ MP ಗಳು ಹೇಳ್ತಾರೆ, ಕಾಂಗ್ರೆಸ್ಸಿನ MP ಗಳು, ಇಲ್ಲಿ ನೋಡ್ರಿ ಕಳೆದ 5-6 ತಿಂಗಳಿಂದ ಅಲ್ಲಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೇಕು, ಇಲ್ಲ ಪೋಸ್ಟ್ ಖಾಲಿ ಇದೆ, ಇನ್ಚಾರ್ಜ್ ಮೇಲೆ ನಡೆದಿದೆ, ಅಧಿಕಾರಿಗಳೇ ಸರಿಯಾಗಿ ಇಲ್ಲ ಅಂದ್ಮೇಲೆ ಹೇಗೆ ಆಗ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಕಾಂಗ್ರೆಸ್ಸಿನ MP ಗಳೇ ಮಾಡಿದ್ದಾರೆ.
ಬೆಳಗಾವಿ ಮಹಾನಗರಕ್ಕೆ ಈವರೆಗೂ ಯಾವುದೇ ರೀತಿಯಾದಂತಹ ಪಾಲಿಕೆ ಸದಸ್ಯರಿಗಾಗಲಿ ಬೆಳಗಾವಿ ಮಹಾನಗರಕ್ಕೆ ಅನುದಾನ ಬರ್ತಿಲ್ಲ ಅಂತ.
ಅಲ್ಲ, DK Shivakumar ಹೇಳ್ತಾರೆ ಸರ್.
ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪ ಇದ್ದಾಗ 100ರಿಂದ 125 ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ಕೊಡ್ತಿದ್ರು.
ನಾ ಹೇಳ್ದಿಲ್ರಿ, ಇದು ಬರೀ ಬೆಳಗಾವಿ ಮಹಾನಗರ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದ ಯಾವುದೇ ಮಹಾನಗರ ಇರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಸ್ಪೆಷಲ್ ಪ್ಯಾಕೇಜ್ ಆಗಲಿ ಸ್ಪೆಷಲ್ ಅನುದಾನ ಆಗಲಿ ಇನ್ನೂವರೆಗೆ ಕೊಡ್ಲಿಲ್ಲ.
ಈಗ ಒಂದೇ ರೂಪಾಯಿನೂ ಬರ್ತಿಲ್ಲ.
ರೆಗ್ಯುಲರ್ ಕೊಡುವಂತದಕ್ಕೂ ಹಿಂದೆ ಮುಂದೆ ಇದೆ. ಹೀಗಾಗಿ ಒಂದು ಖಜಾನೆ ಖಾಲಿಯಾಗಿ ಪೂರ್ತಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗುವಂತ ಪರಿಸ್ಥಿತಿ ಬಂದ ಮುಂದೆ ಡೇ ಟು ಡೇ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಲಾರಂತ ಪರಿಸ್ಥಿತಿ ಇವತ್ತು ಈ ಸರ್ಕಾರದಲ್ಲಿ ಇದೆ.
ಸರ್, ಕೊನೆಯದಾಗಿ ಈಗ MUDA ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದ Siddaramaiah ಅವರು ರಾಜೀನಾಮೆ ಕೊಡ್ತಿಲ್ಲ.
ಸರ್, ನೀವು
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಪ್ರತಿಪಕ್ಷ ಇವತ್ತೇನೋ ಸರ್ಕಾರ ಏನ್ ತಪ್ಪು ಮಾಡ್ತದನ್ನ ಎತ್ತಿ ತೋರಿಸುವಂತದ್ದು, ಜನರ ಬಳಿ ಹೋಗಿ ಜಾಗೃತಿ ಮಾಡುವಂತ ಕೆಲಸ ನಾವು ಮಾಡಬೇಕು. ಅದನ್ನ ಮಾಡಿದ್ದೇವೆ, ಈಗಾಗಲೇ ಪಾದಯಾತ್ರೆ ಮುಖಾಂತರ ಮಾಡಿದ್ದೀವಿ. ಇನ್ನು ಅವ್ರಿಗೆ ನೈತಿಕತೆ ಇದ್ರೆ, ಇವು ಹಗಲಲ್ಲಿ ಹೇಳ್ತಾರೆ ನಾವು ಬಹಳ ಪ್ರಾಮಾಣಿಕರು ಮತ್ತೊಂದು ಅಂತ ಹೇಳ್ತಾರೆ. ನಿಮ್ಮ ಪ್ರಾಮಾಣಿಕತೆ ಎಲ್ಲಿದೆ ಅಂತ ಕೇಳ್ತೇನೆ ನಾನು. ಈ MUDA ಹಗರಣದ ಬಗ್ಗೆ ಒಂದೇ ಒಂದು ಸಿಂಪಲ್ ನಾನು ನಿಲುವಳಿ ಸೂಚನೆ ಕೊಟ್ಟರು ಪ್ರತಿಪಕ್ಷದವರು. ಆ ನಿಲುವಳಿ ಸೂಚನೆ ಕೊಟ್ಟಾಗ ಅದನ್ನ ಅಲೋ ಮಾಡಿ ಡಿಸ್ಕಷನ್ ಅವಕಾಶ ಕೊಟ್ಟು ನೀವು ಅಲ್ಲಿ ಉತ್ತರ ಕೊಡ್ಬೇಕಲ್ಲ, ಅಲ್ಲಿ ಉತ್ತರ ಕೊಡೋದು ಅವಾಯ್ಡ್ ಮಾಡಿ ನೀವು ಮರುದಿವ್ಸ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಡೀಟೇಲ್ಸ್ ಅನ್ನು ಉತ್ತರ ಕೊಡ್ತೀರಿ. ಇದ್ರ ಮೇಲೆ ಗೊತ್ತಾಗತ್ತೆ ನೀವು ಪ್ರೇಮಾಪೇಕ್ಷೆ ತಪ್ಪು ಮಾಡಿದಿರಿ ಅಂತ ಹೇಳಿ. ಅರ್ಕಾವತಿ ಹಗರಣ ಆಯ್ತು, ನಾನೇ ಅದನ್ನ ರೇಜ್ ಮಾಡಿದ್ದೆ. ಅರ್ಕಾವತಿ ಹಗರಣ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ್ದು ರಿಪೋರ್ಟ್ ಇದೆ, ಅದು ಸದನಕ್ಕೆ ಮಂಡನೆ ಮಾಡಿರಲ್ಲ ನೀವು. ನೀವು ಅಲ್ಲಿ ಯಾವಾಗಲೂ ಹೇಳ್ತೀರಿ ಅರ್ಕಾವತಿಯಲ್ಲಿ ನಾ ಏನ್ ತಪ್ಪು ಮಾಡಿಲ್ಲ ಅಂತ ಹೇಳ್ತೀರಿ. ಆಯ್ತಪ್ಪ, ಕೆಂಪಣ್ಣ ಆಯೋಗದ ರಿಪೋರ್ಟ್ ಇದೆ, ನೀವು ಸಾಚ ಇದ್ರೆ ಅದನ್ನ ಬಿಡುಗಡೆ ಮಾಡ್ರಿ, ಸದನ ಒಂದು ಮಂಡನೆ ಮಾಡ್ರಿ, ಅವು ನೀವು ಸಾಚ ಅನ್ಸೋದು. ಅದಕ್ಕಾಗಿ ಇದರಲ್ಲಿ Siddaramaiah ನವರು MUDA ಹಗರಣ ಇರ್ಬೋದು, ಈ ಒಂದು SC ST scam ಇರ್ಬೋದು, ಎಲ್ಲದರಲ್ಲಿ ನೇರವಾದಂತ ಇನ್ವಾಲ್ವ್ಮೆಂಟ್ ಇದೆ. ಅದನ್ನ CBI ತನಿಖೆ ಕೊಡ್ಬೇಕಂತ ಒತ್ತಾಯವನ್ನು ಮಾಡಿದ್ದೇವೆ ಮತ್ತು ಅವರು ಅಲ್ಲಿವರೆಗೆ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯವನ್ನು ಬಿಜೆಪಿ ಮಾಡ್ತಾರೆ.